ಎದ್ದು ಬರುತ್ತಾರೆ, ಎದ್ದು ಬರುತ್ತಾರೆ ಮುದ್ದು ಬೃಂದಾವನದ ಮಧ್ಯದೊಳಗಿಂದ, ಮಧ್ಯದೊಳಗಿಂದ ಎದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ, ಎದ್ದು ಬರುತ್ತಾರೆ ಮುದ್ದು ಬೃಂದಾವನದ ಮಧ್ಯದೊಳಗಿಂದ. ಕರದೊಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆ, ಚಲುವ ಮೊಗದೊಳು ಹೊಳೆವದಂತದಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಯೊಳು ಒಪ್ಪಿದರಾಯ ಎದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ, ಎದ್ದು ಬರುತ್ತಾರೆ ಮುದ್ದು ಬೃಂದಾವನದ ಮಧ್ಯದೊಳಗಿಂದ. ಅನು ಮಾಚಿ ಚಾನೆಲ್ 5 ನಿಮಗೆ ಸುಸ್ವಾಗತ ಸಹೋದರಿ. ಊಟ ಆಯ್ತಾ ಅಂತ ಕೇಳ್ತಾ ಇದ್ದೀರಾ, ಊಟ ಆಯ್ತು, ಧನ್ಯವಾದಗಳು. ಸೂಪರ್, ಓ thank you, <laughs> ಧನ್ಯವಾದಗಳು. ಹೀಗೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಪುಟಾಣಿ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ತೆಗೆದುಕೊಂಡು ಈಚೆಗೆ ಬಂದೆ. ಇಲ್ಲಿ ನಾವು ಸತತವಾಗಿ ಯೂಟ್ಯೂಬ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಇಲ್ಲಿಯ ಸ್ನೇಹಿತರಿಗೆ ಮತ್ತೆ ಆಸಕ್ತಿಯಿಂದ ಒಂದಿಷ್ಟು ಜನ ಕಾಯ್ತಾ ಇದ್ರೆ ಅವರಿಗೂ ಒಂದ್ ಸ್ವಲ್ಪ ಮುಖ ತೋರಿಸೋದು ಒಳ್ಳೇದಲ್ವಾ? ಆದ್ರಿಂದ ಇವತ್ತು ಯಾವ್ದು ವಿಷಯ ನನಗೆ ಸಿಗ್ಲಿಲ್ಲ, ಅಲ್ಲೊಂದು ವಿಷಯ ಮಾತಾಡ್ದೆ, ಬೇರೆ ವಿಷಯ ಸಿಗ್ಲಿಲ್ಲ. ಅದಕ್ಕೆ ಹಾಡು ಹರಟೆ ಅಂತ ಹೇಳ್ಬಿಟ್ಟೆ. <laughs> ಹಾಡು ಹರಟೆ ಅಂತ ಹೇಳ್ಬಿಟ್ಟೆ, ಹಾಳು ಹರಟೆ ಅಂತ ಬೇಡ. ಅದಕ್ಕೆ Healthy chatting ಅಂತ ಸೇರ್ಸಿದ್ದೀನಿ. ಯಾವುದೇ ಒಂದು ವಿಷಯ ಇದ್ರೂ ಕೂಡ ಹೆಲ್ದಿ ಆಗಿರ್ಬೇಕಪ್ಪ, ನಮ್ಮ ಆರೋಗ್ಯಕ್ಕೆ ಆರೋಗ್ಯವನ್ನ ವೃದ್ಧಿಸುವ ಆಗಿರ್ಬೇಕು ಅನ್ನೋ ದೃಷ್ಟಿಯಿಂದ Healthy chatting ಅಲ್ವಾ? ಆನಂದಮಯ ಈ ಜಗಹೃದಯ, ಏತಕ್ಕೆ ಭಯ ಮಾಡೋ, ಸೂರ್ಯೋದಯ ಚಂದ್ರೋದಯ ದೇವರ ಕೃಪೆ ಕಾಣೋ, ಆನಂದಮಯ ಈ ಜಗಹೃದಯ.
ಬಿಸಿಲಿದು ಬರೀ ಬಿಸಿಲಲ್ಲವೋ, ಸೂರ್ಯನ ಕೃಪೆ ಕಾಣೋ. ಸೂರ್ಯನು ಬರೀ ರವಿಯಲ್ಲವೋ, ಆ ಭ್ರಾಂತಿಯ ಮಾಡೋ ಆನಂದಮಯ ಈ ಜಗಹೃದಯ ಏತಕ್ಕೆ ಭಯ ಮಾಡೋ. ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ. ಧನ್ಯವಾದಗಳು. ಪಲ್ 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 ಹರ್ ಪಲ್. ಖುಷಿ ಯಾದವ್ ಜಿ, ಆಪ್ಕೋ ಸ್ವಾಗತ್ ಹೇ. ಪಲ್ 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 ಅಂತ ಹೇಳ್ತಾ ಇದ್ದಾರಲ್ಲ, ಪಲ್ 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 ಹರ್ ಪಲ್ ಹರ್ ಪಲ್ ಕೈಸೆ ಕಟೆ ಗಯೇ ಪಲ್ಲೆ ಪಲ್ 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 ಹರ್ ಪಲ್ ಹರ್ ಪಲ್ ಕೈಸೆ ಕಟೆ ಗಯೇ ಪಲ್ಲೆ ಪಲ್. ನೀವು ಅದೇ ಪಲ್ ಪಲ್ ಹೇಳಿದ್ದ? <laughs> ಓಕೆ, ನಿಮ್ ಸಾಂಗ್ ಸೂಪರ್, ಧನ್ಯವಾದಗಳು. ಯಾರದು? ಶಾರದಾ ಅವರೇ, welcome to ವಾಚಶ್ವಿನಿ, ಧನ್ಯವಾದಗಳು. Voice is good, thank you. ನಿಮ್ಮಿಂದ ಸಾಂಗ್ ಹಾಡಿ ಪ್ಲೀಸ್. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ಅದೇ ಅಲ್ಲ? ನ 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 ತನ ತನ ನ ತನ ನ ತನ ನ ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಹೌದಾ? ಅದು ನನಗೆ ಒಂದು ಪ್ರಾಬ್ಲಮ್ ಏನಂದ್ರೆ ಲಿರಿಕ್ಸ್ ಮರ್ತ್ ಹೋಗತ್ತೆ, ಪಲ್ಲವಿ ಕೂಡ ನೆನಪಿರೋದಿಲ್ಲ, ಆಯ್ತಾ? ಹಾ, ನ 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 ತನ ತನ ನಾನ ತನ ನ ತನ ನ ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಹೌದಾ? <laughs> ವಾ, ಸೂಪರ್, thank you. ನಿಮ್ಮ ಹೆಸರ ಏನು? ನನ್ನ ಹೆಸರು ಅಶ್ವಿನಿ, ನನ್ನ ನಿಕ್ ನೇಮ್ ವಾಚಶ್ವಿನಿ. ವಾಚಶ್ವಿನಿ ಅನ್ನೋದು ನನ್ನ ಯೂಟ್ಯೂಬ್ ಚಾನಲಿನ ಹೆಸರು. ಆದ್ರಿಂದ ನಿಮಗೆಲ್ಲರಿಗೂ ಕೂಡ ವಾಚಶ್ವಿನಿಗೆ ಸ್ವಾಗತ. ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೆ ಬಾಗಿಲೊಳು ಕೈ ಮುಗಿದು, ಒಳಗೆ ಬಾಯಾತ್ರಿಕನೆ ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು, ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೆ ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು, ಕಂಬನಿಯ ಮಾಲೆಯನು ಎದೆಯ ಬಟ್ಟೊಲಲಿಟ್ಟು, ಕಂಬನಿಯ ಮಾಲೆಯನು ಎದೆಯ ಬಟ್ಟಲೊಳಿಟ್ಟು, ಧನ್ಯತೆಯ ಕುಸುಮಗಳ ಅರ್ಪಿಸಿಲ್ಲಿ ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೆ ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು. ನೋಡಿ, ಶಾಸ್ತ್ರೀಯವಾಗಿ ಗಾಯನ ಕಲ್ತವರಿಗೆ ಸ್ವರ ಜ್ಞಾನ ಮತ್ತೆ ಏರಿಳಿತಗಳ ಮತ್ತೆ ಆ ಅಕ್ಷರಗಳ ಟ್ಯೂನು ಟ್ವಿಸ್ಟ್ ಮಾಡೋದೆಲ್ಲ ಸ್ಪಷ್ಟವಾಗಿ ಗೊತ್ತಿರತ್ತೆ. ನಾವು ಕೇಳಿರ್ತೀವಿ ಅಷ್ಟೇ ಬಿಟ್ರೆ ಅಭ್ಯಾಸ ಸತತವಾಗಿ ಮಾಡದೇ ಇರೋದ್ರಿಂದ ಅಲ್ಲಿ ಇಲ್ಲಿ ಸ್ವಲ್ಪ ನಾವು ಟ್ವಿಸ್ಟ್ ಮಾಡಿ ಟ್ವಿಸ್ಟ್ <laughs> ಟ್ವಿಸ್ಟ್ ಮಾಡಿ ಒಂದಿಷ್ಟು ಸ್ವಲ್ಪ ಹೇಳುವ ಪ್ರಯತ್ನವನ್ನ ನಾವು ಹಾಡೋಣ. ಅಭ್ಯಾಸ ಮಾಡಿದ್ರೆ ಖಂಡಿತವಾಗಿಯೂ ಆ ರೀತಿಯ ನಾವು ಕೂಡ ಸುಂದರವಾಗಿ ಹಾಡಬಹುದು. ಕಷ್ಟ ಆಗತ್ತೆ, ನೋಡೋಣಂತೆ. ಟ್ವಿಸ್ಟ್ <laughs> ಟ್ವಿಸ್ಟ್ ಗಿಸ್ಟ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಡು ಹೇಳೋಣ ಅಲ್ವಾ? ಯಾರಾದ್ರೂ ಏನಾದ್ರೂ ಸ್ಪೆಷಲ್ ಪ್ರಶ್ನೆಗಳನ್ನ ಇಟ್ಕೊಂಡಿದ್ದೀರಾ? ಈಗ ಬಂದಂತಹ ಎಪಿಸೋಡ್ಗಳಲ್ಲಿ ಅಲ್ಲಲ್ಲಿ ಒಂದಿಷ್ಟು ಪ್ರಶ್ನೆಗಳು ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿದಾಗ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮುಗ್ದೋಗಿರೋದಿದೆ. ಆಮೇಲೆ ಆ ಒಂದು ಪ್ರಶ್ನೆಗೆ ಉತ್ತರ ನಿಮ್ಗೆ ಮನಸ್ಸಿಗೆ ಕೆಲವ್ರಿಗೆ ನಾನು ಹೇಳಿರೋದು ಸಮಂಜಸ ಆಗಿರದೇ ಇರ್ಬೋದು, ಮತ್ತೆ ಮತ್ತೆ ದೊಡ್ಡ ದೊಡ್ಡ ಪ್ರಶ್ನೆಗಳು ಕಾಣಿಸ್ತಾ ಇರ್ಬೋದು, ಸಣ್ಣ ಪ್ರಶ್ನೆ ದೊಡ್ಡದಾಗಿ ಕಾಣಿಸ್ಬಹುದು. QR question mark. ಯಾರಾದ್ರೂ ಕೇಳುವ ಮನಸ್ಸಿದ್ರೆ ಅದನ್ನ ಕೇಳ್ಬೋದು. ಯಾವುದೇ ಒಂದು ಪ್ರಶ್ನೆಗಳನ್ನ ಇವತ್ತು ಹರಟೆ ಮಾಡುವಾಗ ನೀವು ಕೇಳ್ಬೋದು ಕಿತಾಪತಿಗೆ. ನೋಡೋಣ ಅದುಗಳಿಗೆಲ್ಲ ಉತ್ತರ ನನಗೆ ಹೇಳಲಿಕ್ಕಾಗತ್ತಾ ಅಂತ. ಜೊತೆಯಲ್ಲಿ ಮತ್ತೆ ಪ್ರಾಕ್ಟೀಸ್ ಮಾಡಿದ್ರೆ ಸಾಧ್ಯವಾಗುತ್ತೆ ಖಂಡಿತ. ಪ್ರಾಕ್ಟೀಸ್ ಮಾಡಿದ್ರೆ ಧನ್ಯವಾದ, ಅದು ನಿಜ. ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಸಾಧ್ಯ ಆಗತ್ತೆ, ತುಂಬಾ ಚಂದ ಬಂದ್ಬಿಡುತ್ತೆ. ಕೆಲವೊಂದು ಏನಾಗತ್ತೆ, ಅದು ಹಾಡು ಹೇಳಿ ಅಭ್ಯಾಸ ಇರಲ್ಲ ಅಲ್ವಾ, ಆದ್ರಿಂದ ಅದು ಹಾಗೆ. <laughs> ನೀವು ಚೆನ್ನಾಗಿ ಹೇಳ್ತೀರಾ. ಹೌದು, ಅಂದ್ರೆ ಹೇಳ್ತೀರಾ ಹೇಳ್ತೀರಾ ಅಂತ ಹೇಳೋದ್ರಿಂದ ನಾವು ಅನ್ಕೊಳ್ಳೋದು ನಾವು ಚೆನ್ನಾಗಿ ಹೇಳ್ತೀವಿ ಅಂತ ಹೇಳಿ. ಆ ತಕ್ಕ ಮಟ್ಟಿಗೆ ಓಕೆ, ಕೇಳಿಸ್ಕೊಳ್ಳಿಕ್ ಆಗದೆ ಇರೋಷ್ಟು ಕೆಟ್ಟದಾಗಿ ಹೇಳಲ್ಲ ಅಂತ ನಾನು ಅನ್ಕೊಳ್ತೀನಿ. <laughs> ಯಾಕೆಂದ್ರೆ ನಾವ್ ಹೇಳ್ದಾಗ ನಮ್ ಕಿವಿಗದು ಸ್ವಲ್ಪ ಓಕೆ ಅಂತ ಅನ್ಸಿದ್ರೆ ಸಮಾಧಾನ. ಆದ್ರೆ ಬೇರೆಯವ್ರಿಗೂ ಸ್ವಲ್ಪ ಕೇಳಕ್ಕೆ ಹಿತ ಆಗ್ಬೋದು ಅಂತ ಅನ್ಸ್ಬೋದು. ಹಾ, ಮತ್ತೆ ಏನಾದ್ರೂ ಸ್ಪೆಷಲ್ ಆಗಿ ಕೇಳುವ ಹಾಗಿದ್ರೆ ಕೇಳಿ. ನೈಸ್ ಗುಡ್ ಸಾಂಗ್ ಅಂತಿದ್ದಾರೆ ಶಾರದಾ ಅವರು. ಧನ್ಯವಾದಗಳು ನಿಮ್ಗೆ. ಮತ್ತೆ ಬೇರೆ? आज गली गली अवध सजाएंगे, आज पग पग पलक बिछाएंगे, आज सुख हुए पेड़ फल जाएंगे, आज सूखे हुए पेड़ फल जाएंगे, नैना भीगे भीगे जाए, कैसे खुशी ये छुपाए, राम कुछ समझ न पाए, कहा कहा माला बिछाएंगे, हाँ कहा कहा फूल बिछाएंगे, ರಾಮ ಆಯೆಂಗೆ ಆಯೆಂಗೆ. ಆ ಸ್ವರ ಬಹಳ ಚೆನ್ನಾಗಿದೆ. ಅವ್ರ ಹೆಸರು ಮರ್ತೋಯ್ತು ನನ್ಗೆ. ಆ ಕೆಲವೊಂದಿಷ್ಟು ರಾಮನ ಹಾಡುಗಳನ್ನ ಅಯೋಧ್ಯೆಯ ರಾಮಲಲ್ಲನ ಸಮಯದಲ್ಲಿ ಬಹಳಷ್ಟು ರಾಮನ ಹಾಡುಗಳು ಹಿಂದಿ ಅವರು ಬಂಗಾಳಿ ಹಾಡುಗಾರರನ್ಸುತ್ತೆ. ತುಂಬಾ ಸುಂದರವಾಗಿ ಹಾಡ್ತಾ ಇದ್ರು. ಇನ್ನೊಬ್ರು ಸಿಂಗ್ ಇದ್ದಾರೆ ಒಬ್ರು, ಅದ್ಭುತ ಕಂಠಸಿರಿ. ಆ ರಾಮನ ಹಾಡುಗಳಂತೂ ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಬಹಳ ಸುಂದರವಾಗಿದೆ, ಬಹಳ ಖುಷಿ ಆಗ್ತಾ ಇತ್ತು ಅದು ಕೇಳಿದಾಗ. ರಾಮ ಆಯೆಂಗೆ ರಾಮ್ ಆಯೆಂಗೆ <laughs> ಚೆನ್ನಾಗಿದೆ ಅದೊಂದು, ತುಂಬಾ ಚೆನ್ನಾಗಿದೆ ಆ ಹಾಡು ಕೇಳಿದ್ರೆ. ನಾವು ಪ್ರಾಕ್ಟೀಸ್ ಮಾಡಿಲ್ಲ, ಆಮೇಲೆ ಅದು ಪಲ್ಲವಿಗಳೆಲ್ಲ ಇರಲ್ಲ, ಪ್ರಾಕ್ಟೀಸೇ ಬೇರೆ ಜಾಸ್ತಿ ಆಗಿರ್ಬೇಕಾದ್ರೆ ಯಾವ್ದ್ರಿ ಹಾಡಿನ ಪ್ರಾಕ್ಟೀಸ್ ಹಿಂಗಾಗೋಗತ್ತೆ. <laughs> ಓಕೆ. ಕತೆ ಬಿಡಿಮಾ, ಮೆಸೇಜ್ ನೋಡು ಅಂತೆ. ಅಣ್ಣ. ರಾಮ ಆಯೆಂಗೆ ರಾಮ ಆಯೆಂಗೆ. ಓಕೆ. ಬೇಜಾನ್ ಹಾಡಿದ್ದಾರೆ ಈ ಹಾಡನ್ನ ಅಲ್ವಾ? ಹೌದು, ಬೇಜಾನಾಗಿ ಹಾಡಿದ್ದಾರೆ, ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಕೆಲವೊಂದು ಪದಗಳು ನೋಡಿ, ಇವೆಲ್ಲ ಹೇಗ್ ನಾವು ಬಳಸ್ಕೊಳ್ತೇವೇನೋ. ಬೇಜಾನ್ ಹಾಡಿದ್ದಾರೆ ಈ ಹಾಡನ್ನ ಅಂತ. ಬೇಜಾನ್ ಅನ್ನೋದು ಬಹಳ ಅಂತ ಆಗತ್ತೇನೋ ಅಲ್ವಾ, ಬೇಜಾನಾಗಿ ಅಂತ. ಆದ್ರೆ ತುಂಬಾ ತುಂಬಾ ಅಂತ ಅನ್ನೋದಕ್ಕಾಗ ಕೆಲವೊಂದು ಪದಗಳಿಗೆ ಒಂದು ಏನೋ ಒಂದ್ ರೀತಿ ವಿಶೇಷವಾಗಿ ಮಾತು ಇವತ್ತಿನ ದಿನಗಳಲ್ಲೇ ಆಡ್ತಾ ಇರೋದು.
ಅಷ್ಟು ಸಮಂಜಸ ಆಗಿರೋದಿಲ್ಲ. ಅಲ್ಲಿ ಅವುಗಳೆಲ್ಲ ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ ಬಿಟ್ಟಿದೆ, ಬೇಜಾನಾಗಿ ಮಸ್ತಾಗಿ ಹಾಡಿದ್ದಾರೆ ಅಂತ ಹೇಳ್ಬಿಡೋದಲ್ಲ, ಸಖತ್ತಾಗಿ ಅನ್ನೋದಕ್ಕೆ ಹೀಗೆ ಸೇರಿಸ್ತೀವಲ್ಲ ನಾವು ಮಾತು. ಓಕೆ, ಓಕೆ ಬಾಯ್ ಅಂತಿದ್ದಾರೆ. ಓಕೆ ಬಾಯ್ ಅಣ್ಣ. ಓಕೆ, ಹೌದು ಹೌದು, thank you. ತುಂಬ ಜಾಸ್ತಿ ಅಂತ ಹೇಳೋದಕ್ಕೆ ಹಾಗೆ ಅಲ್ಲ. ಹಾ ಹೌದು, ಬೇಜಾನಾಗಿ ಹಾಡಿದಾರಪ್ಪ, ಮತ್ತೇನಿಲ್ಲ ಹಂಗೆ. ಹೌದು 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 ಹೌದು. ಹಾ ಹಾ, ಮತ್ತೆ ಮತ್ತೆ ಯಾವ ಹಾಡಿದೆ? ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆಲ್ಲಿ ಕಾಣೆನ ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ. ಸಂಗೀತ ಕಟ್ಟಿಯವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಮತ್ತೆ ಬೇರೆಯವರೆಲ್ಲ ಹೇಳಿರೋದು ನನಗಷ್ಟು ಇದಾಗಿಲ್ಲ. ಈ ಉದೋ ಉದೋ ಎಲ್ಲಮ್ಮನ ಹಾಡು ಮಾತ್ರ ಆ ಸಂಗೀತ ಕಟ್ಟಿಯವರು ಬಹಳ ಅದ್ಭುತವಾಗಿ ಹಾಡು ಹೇಳಿದ್ದಾರೆ. ಅವರು ಸ್ವರಕ್ಕೆ ಕಂಠಕ್ಕೆ ಅದು ಸೆಟ್ ಮಾಡಿಕೊಟ್ಟಾಗಿದೆ. ಶಿಶುನಾಳ ಶರೀಫಜ್ಜ ಅವರು ಬರ್ದಿರೋದು ನೋಡಿ. ಶರೀಫರು ಮುಸ್ಲಿಮು ಬಾಂಧವರು. ಎಷ್ಟು ಅದ್ಭುತವಾಗಿ ಗುರು ಗೋವಿಂದನ ಶಿಷ್ಯರಾಗ್ತಾರೆ ಶಿಶುನಾಳ ಶರೀಫರು. ಒಂದೊಂದು ತತ್ವ ಪದಗಳನ್ನು ಬರೀತಾರೆ ಬರೀತಾರೆ, ನಮ್ಮವರೇ ಯಾರೋ ಅಂತ ಅನ್ಸ್ತಾರೆ ಅವರು. ಆ ಮುಸ್ಲಿಮರು ಅಂತ ಅನ್ಸೋದೇ ಇಲ್ಲ. ಇವರೆಲ್ಲ ಸೂಫಿ ಸಂತರ ಕ್ಯಾಟಗರಿಯಲ್ಲೇನೆ ಸೇರ್ಕೊಂಡು ಹೋಗೋದು. ನಮ್ಮ Kannada ಭಾಷೆಯಲ್ಲಿ ಶಿಶುನಾಳ ಶರೀಫರ ಕೊಡುಗೆ ಬಹಳ ದೊಡ್ಡದಾಗಿದೆ. ಬಹಳ ಚಂದ ಚಂದದ ತತ್ವ ಪದಗಳನ್ನ ಬರೆದಿದ್ದಾರೆ. ಹಾಡಿಗೆ ಅವು ಎಷ್ಟೋ ಒಂದು ಕಂಠಗಳಿಗೆ ಒಳ್ಳೆ ಹಾಡುಗಳನ್ನ ನೀಡಿದ ಹಾಗೆ ಅದ್ಭುತವಾಗಿದೆ. ಬಹಳಷ್ಟು ಅವು ಅಂತರಾರ್ಥ, ಹೊರಾರ್ಥ, ಭಾವಾರ್ಥ, ಆಮೇಲೆ ಅದ್ರ ಚಂದದ ಅರ್ಥಗಳು ಎಲ್ಲ ಇದೆ, ರಾಗಾರ್ಥಗಳೆಲ್ಲ ಬರುತ್ತೆ. ಅದ್ಭುತವಾಗಿರುವಂಥದ್ದು. ನೆನ್ಸ್ಕೊಳ್ಬೇಕು ನಾವು ಅವರನ್ನೆಲ್ಲ. ನಾವು ನೋಡಿ ಹೇಗ್ ನಾವು ಗೌರವ ಕೊಡ್ತೀವಿ ಅಂತ. ಬಹಳ ಜನ ನಾವು ಭಾರತೀಯರು ಹೇಗೆ ನಮ್ಮ ಮನ್ಸು ಅಂತ ಹೇಳಿದ್ರೆ, ನಮ್ಮ ಹಿಂದೂ ಮನಸ್ಥಿತಿ ಹೇಗಿರತ್ತೆ ಅಂದ್ರೆ, ಅದು ಇದು ಯಾವುದು ನೋಡೋದೇ ಇಲ್ಲ ನಾವು. ಎಲ್ಲಿ ಒಳ್ಳೇದಿದೆ, ಎಲ್ಲಿ ಉತ್ತಮವಾಗಿರೋದನ್ನ ಪ್ರಪಂಚಕ್ಕೆ ಯಾರು ಕೊಡ್ತಾರೆ ಅವ್ರ ಕಾಲಿಗೆ ಹೋಗಿ ಶರಣು ಅಲ್ವಾ? ಯಾರು ಚೆನ್ನಾಗಿರೋದು ಕೊಡ್ತಿದ್ದಾರೆ, ಯಾಕೆ ಒಳ್ಳೆಯವರಾಗಿರ್ಲಿಕ್ಕಾಗೋದಿಲ್ಲ? ಅಲ್ಲ, ನಾವು ಕೆಟ್ಟವರಾಗಿರ್ತೀವಿ, ನನ್ನನ್ನ ನೀನ್ ಬಂದ್ ಕಾಲಿಗೆ ಬೀಳು ಅಂತ ಹೇಳಿದ್ರೆ ನಾವು ಬೀಳೋದು ಇಲ್ಲ. ದುಷ್ಟ ಬುದ್ಧಿ ಮಾಡ್ತೀನಿ ನನಗೆ ಕಾಲಿಗೆ ಬೀಳು ಅಂದ್ರೆ ನಾವು ಬೀಳೋದಿಲ್ಲ. ಯಾರು ಒಳ್ಳೇದ್ ಮಾಡ್ತಾರೆ ಅವ್ರಿಗೆ ಹೋಗಿ ಕಾಲಿಗೆ ಬೀಳೋದೇ ಶರಣು ಅಂತ ಹೇಳ್ಕೊಂಡು ಎಷ್ಟು ಅದ್ಭುತ ಹಾಡುಗಳು. ಅವ್ರನ್ನ ದಿನ ನೆನ್ಸ್ಕೊಳ್ಳೋದು, ದಿನ ಅವ್ರ ತತ್ವ ಪದಗಳನ್ನು ಹಾಡೋದು, ಅಲ್ವಾ? ನಮ್ಮನ್ನ ನಾವು ಬೇಷ್ ಅಂತ ಹೇಳ್ಕೊಳ್ಳಿಕ್ಕೆ, ನಾವು ಒಳ್ಳೆಯವರು, ನಾವು ಹಿಂದೂಗಳು ತುಂಬಾ ಒಳ್ಳೆಯವರು ಅಂತ ಹೇಳ್ಕೊಳ್ಳಿಕ್ಕೆ ಕಾರಣನೇ ಇದು.
ಅಲ್ವಾ? ಯಾರೋ ದ್ವೇಷ ಸಾಧಿಸ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ದುರ್ಬುದ್ಧಿಗಳನ್ನೆಲ್ಲ ತೋರ್ಸಿದ್ರು, ಅದನ್ನೇ ನಾವು ಅದನ್ನೇ ನಮ್ದು ಅಂತ ಅನ್ಕೊಳ್ತಾರೆ ಅಂದ್ರೆ ನಾವು ಹಾಗಲ್ಲ. ನಾವು ಒಳ್ಳೇದೆಲ್ಲಿದೆ ಅಲ್ಲಿ ಹೋಗಿ ಬಿದ್ಬಿಟ್ಟ. ಹಾ, ಎಷ್ಟು ಅದ್ಭುತ, ನಿಜ ಅಲ್ವಾ? ಹೌದಲ್ವಾ? ಸೂಪರ್ ಹಾಡು ಅಂತ. ಎಲ್ಲಿ ಕಾಣೆನು ಶಿವನೊಲ್ಲಬೆ ಎನಿಸಿದೆ, ಎಲ್ಲಿ ಕಾಣೆನು ಶಿವ. ಅವ್ರು ಸಂಗೀತ ಕಟ್ಟಿ ಹೇಳೋದು ಬಹಳ ಚೆನ್ನಾಗಿದೆ. ಸ್ಟಾಪ್ ಸ್ಟಾಪ್ ಮಾಡ್ಬಿಟ್ಟು ಮತ್ತೆ ಎತ್ಕೊಂತಾರೆ, ತುಂಬಾ ಚಂದ ಅವುಗಳೆಲ್ಲ ಕೇಳಕ್ ಚೆನ್ನಾಗಿರುತ್ತೆ. ನಮ್ಗೆ ಹಾಡ್ಬೇಕಾದ್ರೆ ಕಷ್ಟ ಆಗತ್ತೆ. <laughs> ಹೌದು ಹೌದು, ನಮ್ಗೆ ಹಾಡ್ಬೇಕಾದ್ರೆ ಕಷ್ಟ ಆಗತ್ತೆ. ಎಲ್ಲಿ ಕಾಣೆನು ಶಿವನೊಲ್ಲಬೆ ಎನಿಸಿದೆ, ಕಲ್ಲಿನೊಳಗೆ ಹುಟ್ಟಿ ಉಗಳ ಗೂಳಕ್ಕ ಇಳಿದೆ ಅಂತ ಹೇಳ್ತಾರೆ. ಎಲ್ಲಮ್ಮ ನಂತಗಿನೆಲ್ಲಿ ಕಾಣೆಲ್ಲಿ ಕಾಣೆನಾ, ಎಲ್ಲಮ್ಮ ನಂತಗಿನೆಲ್ಲಿ ಕಾಣೆಲ್ಲಿ ಕಾಣೆನಾ. ಅದೇನೋ ತಿರುಗಿಸ್ತಾರೆ ಎಷ್ಟ್ ಚಂದ ಮಾಡಿ. ಎಲ್ಲಿ ಕಾಣೆನು ಶಿವನೊಲ್ಲಬೆ ಎನಿಸಿದೆ, ಕಲ್ಲಿನೊಳಗ ಹುಟ್ಟಿ ಉಗಳ ಗೊಳಕ್ಕ ಇಳಿದೆ, ಎಲ್ಲಿ ಕಾಣೆಲ್ಲಿ ಕಾಣೆನಾ, ಎಲ್ಲಮ್ಮ ನಂತಗಿನೆಲ್ಲಿ ಕಾಣೆಲ್ಲಿ ಕಾಣೆನಾ, ಎಲ್ಲಿ ಕಾಣೆಲ್ಲಿ ಕಾಣೆನಾ, ಎಲ್ಲಮ್ಮ ನಂತಗಿನೆಲ್ಲಿ ಕಾಣೆಲ್ಲಿ ಕಾಣೆನಾ. ಚಿಕ್ಕ ಮಲಕಿನ ದುರ್ದುಂಡಿ, ನೀ ಎಂತ ಕೆವ್ವ ಚಿಕ್ಕ ಮಗನ್ನೆಚ್ಚಿಕೊಂಡಿ, ಚಿಕ್ಕ ಮಲಕಿನ ದುರ್ದುಂಡಿ, ನೀ ಎಂತ ಕೆವ್ವ ಚಿಕ್ಕ ಮಗನೆಚ್ಚಿಕೊಂಡಿ. ಅರೆ ನಿಕ್ಕಿನಾಳ ಶಿಶುನಾಳ, ನಿಕ್ಕಿನಾಳೋ ಶಿಶುನಾಳ ಮುಕ್ಕಣ್ಣನಾರಸಿ, ನಿಕ್ಕಿನಾಳೋ ಶಿಶುನಾಳ ಮುಕ್ಕಣ್ಣನಾರಸಿ, ಅಕ್ಕರದಿ ಶಿಶುನಾಳ ಗುರು ಗೋವಿಂದಗ ಒಲದಿ. ಅದೊಂದು ಲೈನು, ಅಲ್ಲಿ ಪದಗಳು ಬಹಳ ಕಠಿಣ ಆಗಿದೆ, ಉದ್ದಕ್ ಬರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವರು. ಶಿಶುನಾಳ ಶರೀಫ್ರು ಬರ್ದಿರೋ ಲೈನ್ ತುಂಬಾ ಉದ್ದ ಇದೆ. ಅದು ಸಾಹಿತ್ಯಕ್ಕೆ ಸೇರ್ಸ್ಕೊಂಡು ಹಾಡು ಹೇಳ್ಬೇಕಾದ್ರೆ ಆ ಪದಗಳಲ್ಲಿ ಎರಡಾದ್ರೂ ನುಂಗಬೇಕು ನಾವು. ನುಂಗದೇ ಇದ್ರೆ ಅದ್ ನಮಗೆ ಆಗೋದಿಲ್ಲ. ಅದು ಆ ಹೈ ಪಿಚ್ ತಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡಿ ಮಾಡಿ ಹೇಳೋದವ್ರಿಗೆ ಚೆನ್ನಾಗಾಗತ್ತೆ. ಅಕ್ಕರದಿ ಶಿಶುನಾಳ ಗುರು ಗೋವಿಂದನಿಗೆ ಒಲದಿಯಂತೆ. ನೀ ಅಕ್ಕರದಿ ಶಿಶುನಾಳ, ನಮಗ್ ನೋಡ್ರಿ ಅಲ್ಲಿ ತಕೊಳ್ಬೇಕು, ನೀ ಅಕ್ಕರದಿ ಗುರು ಗೋವಿಂದಗ ಒಲಿದಿ. ಅಲ್ಲಿ ಶಿಶುನಾಳನ್ ಬಿಟ್ಬಿಟ್ರೆ ನಾವ್ ಚೆನ್ನಾಗಿ ಹೇಳ್ತೀವಿ. ಆ ಮೂರಕ್ಷರ ಇಲ್ದೇ ಇದ್ರೆ ಉಳ್ದಿದಷ್ಟು ನಾವ್ ಚೆನ್ನಾಗಿ ಹೇಳ್ಬೋದು. ಅಕ್ಕರದಿ ಗುರು ಗೋವಿಂದ ಶಿಶುನಾಳ, ನೀ ಅಕ್ಕರದಿ ಗುರು ಗೋವಿಂದ ನಿಗ ಒಲಿದಿ, ಎಲ್ಲಿ ಕಾಣ್ ಎಲ್ಲಿ ಕಾಣೆಲ್ಲಿ ಕಾಣೆನ, ಎಲ್ಲಮ್ಮ ನಂತಕಿನೆಲ್ಲಿ ಕಾಣೆಲ್ಲಿ ಕಾಣೆನ.
ಓಕೆ, ಬ್ರೀತ್ ಕಂಟ್ರೋಲ್ ಚೆನ್ನಾಗಿ ಇರ್ಬೇಕು. ಹೌದು, ಬ್ರೀತ್ ಕಂಟ್ರೋಲ್ ಇರಬೇಕು. ಅದಕ್ಕಿಂತ ಪ್ರಾಕ್ಟೀಸ್ ಮಾಡಿದ್ರೆ ಇದೆಯಲ್ಲ, ಬ್ರೀತ್ ತಾನಾಗೆ ಕಂಟ್ರೋಲ್ಗೆ ಬರುತ್ತೆ. ನಾವು ಸರಿಗಮದ ಅಭ್ಯಾಸ ಮಾಡಿರೋದಿಲ್ಲ, ಸಡನ್ ಆಗಿ ಯಾವ್ದಾದ್ರು ಗೊತ್ತಿಲ್ದಿರೋದು ಅಥವಾ ಪ್ರಾಕ್ಟೀಸ್ ಮಾಡದೇ ಇರೋದೆಲ್ಲ ಹೇಳ್ಬೇಕಾದ್ರೆ ಸ್ವಲ್ಪ ಕಷ್ಟನೇ ಆಗತ್ತೆ. ಅಲ್ಲಿ ಬಿಡೋದು ತಕೊಳ್ಳೋದು ಎಲ್ಲ ಇರತ್ತೆ. ಇಷ್ಟು ಪದ ಆದ ಕೂಡಲೇ ಇಷ್ಟು ಉಸಿರು ಎಳ್ಕೊಬೇಕು, ಇಷ್ಟು ಉಸಿರು ಬಿಡಬೇಕು ಅಂತ. ನಾವಿಲ್ಲಿ ಉಸಿರು ಎಳ್ಕೊಂಡಿಲ್ಲ ಅಂದ್ರೆ ಮುಂದೆ ಹೋಗೋದಿಲ್ಲ ಪಿಚ್ಚು, ಗಾಡಿ ಸ್ಟಾಪ್. ಹೈ ಸ್ಪೀಡಲ್ಲಿ ಗಾಡಿ ಓಡ್ತಾ ಇರೋದು ಒಂದೇ ಸತಿ ಸಡನ್ ಬ್ರೇಕ್ ಹಾಕಿದ್ರೆ ಹೆಂಗಾಗತ್ತೋ ಹಂಗೆ ಆಗತ್ತೆ. ಅಯ್ಯೋ ರಾಮ. ಓಕೆ. ಹ್ಮ್ ಹ್ಮ್ ಹ್ಮ್. ಅಯ್ಯೋ ದೇವ್ರೆ. ಹ್ಮ್. ಮತ್ತೆ ಬೇರೆ ಯಾವ್ದಾದ್ರು ಇದೆಯಾ? ನನ್ನ ಹತ್ರ ಒಂದು ನಮ್ ಹಳೇದೊಂದಿಷ್ಟು ಚಿತ್ರಗೀತೆಗಳ ಪುಸ್ತಕ ಅದ ಕಟ್ಟಿದೆ, ಅದು ಎಲ್ಲೋ ಇದೆ ಅಲ್ಲಿ, ಮನೆ ಒಳಗಡೆ ಎಲ್ಲೋ ಹಾಕಿಟ್ಟಿದೆ, ಅದು ತೆಕ್ಕೊಳ್ಬೇಕು, ತುಂಬಾ ಚೆನ್ನಾಗಿದೆ. ಅಲ್ಲಿ ಮಜಾ ಇರೋದೇನು ಅಂತ ಹೇಳಿದ್ರೆ, ಒಂದಿಷ್ಟು ದಪ್ಪಾದ ಪುಸ್ತಕದ ಕಟ್ಟಿದೆ, ಹಳೇ ಚಲನಚಿತ್ರಗೀತೆ, ರಾಜ್ಕುಮಾರ್ 68 70ನೇ ಇಸ್ವಿಯಿಂದ ಇದೆ, 70ನೇ ಇಸ್ವಿಯಿಂದ ಕೂಡ ಇದೆ. ಬಹಳ ಭೂಕೈಲಾಸ ಅವು ಇವು ಏನೋ ತುಂಬಾ ಹಳೆ ಹಳೆ ಸಿನಿಮಾಗಳಿದೆಯಲ್ಲ ಪ್ರಾರಂಭದ ದಿನಗಳದ್ದೆಲ್ಲ, ಒಳ್ಳೊಳ್ಳೆ ಚೆನ್ನಾಗಿದೆ. ಆದ್ರೆ ಹಳೆ ಕಾಲದಲ್ಲಿ ಎಷ್ಟು ಮಜಾ ಇತ್ತು ಅಂದ್ರೆ, ಆ ಪುಸ್ತಕ ನೋಡಿದ್ರೆ ಕಾಕಿ ಕಲರ್ ಬೈಂಡಲ್ಲಿ ಬರ್ತವೆ. ತುಂಬಾ ತುಂಬಾ ಹಳೆಯ ಕಾಲಗಳೆಲ್ಲ, ಹಳೆಯ ಕಾಲದ ಹಾಡುಗಳು, ರಾಜ್ಕುಮಾರ್, PB Srinivas ಅವ್ರದ್ದು ಆ ಕಾಲದ ಇವು ಬೇಡರ ಕಣ್ಣಪ್ಪ ಇಂದ ಹಿಡಿದು ಎಲ್ಲದೂ ಇದೆ ಅದ್ರಲ್ಲಿ. ಆ ಹಾಡಿನಲ್ಲಿ ಹೇಗಿರ್ತಾ ಇತ್ತು ಅಂದ್ರೆ, ಕೆಲವೊಂದೆಲ್ಲ ಅಚ್ಚು ಪ್ರಿಂಟ್ ಆಗಿ ಬರೋದು ಭಗವಂತನಿಗೆ ಗೊತ್ತು. ಇಲ್ಲಿ ಬುಕ್ಕಲ್ಲಿ ಪುಸ್ತಕದಲ್ಲಿ ಪ್ರಿಂಟ್ ಬೇರೆ ತರ ಇದೆ ಅಕ್ಷರಗಳು, ನೀವು ಬೇಕಾದ್ರೆ ಪುಸ್ತಕದ ಹಾಳೆನೇ ಈಗ ಹಿಡಿಬೋದು, ಅದು ಪ್ರಿಂಟ್ ಆಗಿ ಬಂದಿದ್ದೆಲ್ಲ ಪೂರಾ ಉಲ್ಟಾ ಪಲ್ಟಾ. ಹೆಂಗಿತ್ತು ಆ ಪುಸ್ತಕಗಳು ಹೇಗಿದಾವೆ ಅಂತ ಹೇಳಿದ್ರೆ, ಒಂದಿಷ್ಟು ಚೆನ್ನಾಗಿದೆ, ಒಂದೊಂದು ಹಾಡುಗಳೆಲ್ಲ ಚೆನ್ನಾಗಿದೆ. ಈಗ ನಾವು ಇಂಗ್ಲಿಷ್ಗೆ ಮೊಬೈಲಲ್ಲಿ ಟ್ರಾನ್ಸ್ಲೇಷನ್ ಕೊಟ್ಟಾಗ ಕನ್ನಡವನ್ನ ಟ್ರಾನ್ಸ್ಲೇಷನ್ಗೆ ಕೊಟ್ರೆ ಅದು ಏನೇನೋ ಏನೇನೋ ಬರ್ದು ನಮ್ಗೆ ವಾಪಸ್ ಕೊಡತ್ತಲ್ಲ, ಹಾಗೆ ಅದೇ ರೀತಿ ಇದೆ ಆ ಹಾಡುಗಳೆಲ್ಲ. ನಾವು ರೇಡಿಯೋದಲ್ಲಿ ಕೇಳೋಕ್ಕೂ ಆ ಪುಸ್ತಕದಲ್ಲಿ ನೋಡೋಕ್ಕೂ ಜಗಜಾಂತರ ವ್ಯತ್ಯಾಸ. ಮೇಲ್ಗಡೆ ಒಂದು ಸಖತ್ತಾಗಿದೆ, ಪಲ್ಲವಿ ಮಾತ್ರ ಕರೆಕ್ಟ್ ಇರತ್ತೆ. ಬೇಡ ಕಣ್ಣಪ್ಪದಂದ್ರೆ, ಕಾಯೋ ತಂದೆಯೇ ದೇವಾ ಕರುಣಿಸಿ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ ಅನ್ನೋದು ಸರಿ ಇದೆ ಲೈನ್ಗಳು. ಮುಂದಿದೆಯಲ್ಲ, ಮುಂದಿದ್ದೆಲ್ಲ ಒಂದೊಂದೊಂದೊಂದು ಅಕ್ಷರ ಎಲ್ಲೆಲ್ಲ ಹೋಗ್ಬಿಟ್ಟಿದಾವೆ. ಅದನ್ನ ತಕೊಂಡ್ ಬಂದಿಲ್ಲಾದ್ರೂ ಹಾಡು ಹೇಳಕ್ ಕೂತ್ರೆ ಮಜಾ ಇರತ್ತೆ. ಯಾಕೆ ಅಂದ್ರೆ ಸಾಕ್ಷಿ ಸಮೇತ ಅದಕ್ಕೆ ಎಷ್ಟು ರೂಪಾಯಿ ಅಂತ ಬೆಲೆ ಇದೆ ಅಲ್ಲಿ, 7 ರೂಪಾಯಿ 5 ರೂಪಾಯಿ ಆಗಿನ ಕಾಲಕ್ಕೆ ಒಂದೊಂದು ಪುಸ್ತಕಕ್ಕೆ ಅವೆಲ್ಲನೂ ಇದೆ. ಆ ಪ್ರಿಂಟ್ ಮಿಸ್ಟೇಕ್ ಆಗಿರೋದನ್ನ ಸಾಕ್ಷಿ ಸಮೇತ ತೋರಿಸಿ ಅದನ್ನೇ ನಾನು ಕಂಠಪಾಠ ಮಾಡಿ ಹಾಡ್ತಾ ಇದ್ದೇನೆ ಅಂತ ನಾನು ತೋರಿಸ್ಬೋದು ನಿಮ್ಗೆ. ಎಷ್ಟನೇ ಇಸ್ವಿಯಲ್ಲಿ <laughs> ತಕೊಂಬರ್ತೀನಿ ಮುಂದಿನ ಕಾರ್ಯಕ್ರಮ ಅದೇ. ಪ್ರಿಂಟ್ ಮಿಸ್ಟೇಕ್ ಸಾಹಿತ್ಯವನ್ನ ಓದಿದಾಗ ಎಷ್ಟು ಮಜಾ ಸಿಗತ್ತೆ ಅಂತ. ಅದ್ರಲ್ಲಿ ಇದು ಇದೆ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ಅದು ಹಾಡು ಬಹಳ ಚೆನ್ನಾಗಿದೆ. ಹಿಂಗೆ ಹಿಡಿದು ಬಿಡ್ಬೋದು ನಿಮ್ಗೆ, ಹಿಂಗ್ ತೋರ್ಸ್ಬಿಟ್ರೆ ಅಲ್ಲಿ ಯಾವ ಯಾವ ಪದ ನುಂಗೋಗಿದೆ, ಯಾವ ಯಾವ ಪದ ಇಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ. ಬಹಳ ಚೆನ್ನಾಗಿದೆ. ಅದೊಂದ್ ದಿನ ತಕೊಂಬರ್ತೀನಿ, ಚೆನ್ನಾಗಿದೆ. ಮತ್ತೆ ಏನೋ ಏನೋ ಬಂತಪ್ಪ. ಅಕ್ಕ, what happen? Nothing happen. <laughs> ಇಂಗ್ಲೀಷಲ್ಲಿ ಕೇಳಿದ್ರೆ ನಮಗ್ ಬರಲ್ಲ ತಂದೆ. ನೀವೇ ಇಟ್ಟಿದ್ದೀರಾ ಪುಸ್ತಕ? ನಾನು ಇಟ್ಟಿಲ್ಲ, ನಮ್ಮಮ್ಮಂದ್ ಕಾಲದಿಂದ ಅಪ್ಪನ ಕಾಲದಿಂದ ಎತ್ತಿಟ್ಟಿರೋದು, ಅಜ್ಜನ ಕಾಲದ್ದು. ಸೈಡ್ ಇದ್ದಾರಂತೆ. ನಾನು ಎತ್ತಿಟ್ಟಿಲ್ಲ, ಎತ್ತಿಟ್ಟಿದ್ದೀನಿ, ಒಳಗಡೆ ಇದೆ ಪುಸ್ತಕ, ಒಳಗಡೆ ಇದೆ, ಎಲ್ಲೋ ಇಟ್ಟಿದ್ದೀನಿ, ಮರ್ತೋಗಿದೆ, ಅದು ತಕೊಂಡ್ ಬರ್ಬೇಕು. ಇಷ್ಟು ದಪ್ಪ ಇದೆ, ಒಂದಿಷ್ಟು ಕಟ್ಟು. ಇಷ್ಟು ದಪ್ಪ ಇಲ್ಲ, ಒಂದಿಷ್ಟು ದಪ್ಪ ಇದೆ <laughs> ಪುಟಾಣಿ ಪುಸ್ತಕದ್ದು. ಸಿನಿಮಾ ಹೆಸರುಗಳು ಒಂದೊಂದ್ ಕಡೆ ಯಾವ್ದೋ ಸಿನಿಮಾದ ಹಾಡಿಗೆ ಯಾವ್ದೋ ಹೆಸರು, ಇಂಥದ್ದೆಲ್ಲ ರಾದ್ಧಾಂತಗಳಾಗಿದೆ ಅದು. ಯಾರಾದ್ರೂ ರತ್ನಕೋಶ ಅಂತ ಏನಾದ್ರೂ ತಗೊಂಡ್ಬಿಟ್ರೆ <laughs> ನೋಡ್ಬೇಕು, ಚೆನ್ನಾಗಿರತ್ತೆ. ಓಕೆ. ಹೂ ಬೇಕೇ ಪರಿಮಳದ, ಹೂ ಬೇಕೇ ಪರಿಮಳದ, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂ ಬೇಕೇ ಪರಿಮಳದ. ಇಲ್ಲೊಂದು ಅದ್ಭುತವಾಗಿರುವಂತಹ ವಿಷಯ ಹೇಳ್ತೀನಿ. ಇದು ಹಾಡು ಹೇಳ್ದಾಗ ನನಗೆ ನೆನಪಾಯ್ತು. ಹೂ ಬೇಕೇ ಪರಿಮಳದ ಅಂತ ಹೇಳ್ತೇವೆ. ಇಂದ ಬಹಳಷ್ಟು ಜನರ ತಿಳುವಳಿಕೆಯ, ಸಾಮಾನ್ಯ ತಿಳುವಳಿಕೆಗೆ ಬಂದ್ಬಿಟ್ವಿ ನಾವು ಮತ್ತೆ. ಬಹಳಷ್ಟು ಜನ ಹೂವಿನ ವಾಸನೆ ಅಂತಾರೆ. ವಾಸನೆ ಅಂತ ಹೇಳಿದ್ರೆ ಸಹಜವಾಗಿ ಗಬ್ಬು ನಾರುವಂತಹ, ಮೂಗಿಗೆ ಘಮುಟಾಗಿ ಬಡಿಯುವಂತಹ ವಾಸನೆಗಳಿಗೆ ನಾವು ವಾಸನೆ ಅಂತೆ. ಸುವಾಸನೆ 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 ಅಂತ ಹೇಳಿದ್ರೆ ಸುವಾಸನೆ ಬೀರ್ತಾ ಇತ್ತು ಅಂದ್ರೆ ಪರಿಮಳ ಬೀರ್ತಾ ಇತ್ತು ಅಂತ. ವಾಸನೆ ಅಂತ ಹೇಳಿದ್ರೆ ಗಬ್ಬು ಅಂತ.
ಬಹಳಷ್ಟು ಜನ ವಾಸನೆ ಸಖತ್ತಾಗಿತ್ತು, ಆದ್ರೂ ವಾಸನೆ ಸಖತ್ತಾಗಿ, ನಾವು ಕೆಲವೊಂದ್ಸತಿ ಮಿಸ್ ಆಗ ಅದನ್ನ ಹೇಳ್ಬಿಡ್ತೀವಿ, ವಾಸನೆ ಚೆನ್ನಾಗಿದೆ ಅಲ್ಲ ಅದ್ರದ್ದು. ನಾಟ್ ವಾಸನೆ, ಪರಿಮಳ. <laughs> ಯಾವುದು ಸುಗಂಧವನ್ನ ಬೀರತ್ತೆ ಅದನ್ನ ನಾವು ಪರಿಮಳ ಅಂತ ಬಳಸ್ಬೇಕು, ವಾಸನೆ ಅಂತ ಅಲ್ಲ. ಸಾಮಾನ್ಯ ಜನರು ನಾವು ಬಹಳಷ್ಟು ಬಾರಿ ಎಲ್ಲದಕ್ಕೂ ವಾಸನೆ ಅಂತೀವಿ. ಆ ವಾಸನೆ, ಈ ವಾಸನೆ, ಇದ್ರ ವಾಸನೆ, ಅದು ವಾಸನೆ. ಆ ವಾಸನೆ ಅಂತ ಬಳಸೋದು ಕೆಟ್ಟ <laughs> ಮೂಗಿಗೆ ನಾತ ಅಂತ ಅಲ್ಲ, ಗಬ್ಬು ನಾತ ಅಂತ ಹೇಳ್ತೀವಲ್ಲ, ಅದಕ್ಕೆ ವಾಸನೆ ಅಂತ ಹೇಳಿದ್ರೆ ಸರಿ ಆಗತ್ತೆ. ಅದೇನಾಗ್ಬಿಟ್ಟಿದೆ ಅಂದ್ರೆ ಎಲ್ರು ಬಳಸಿ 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 ವಾಸನೆಯನ್ನ ನಾವು ಎಲ್ಲದಕ್ಕೂ ಬಳಸ್ತೇವೆ. ಗಬ್ಬು ವಾಸನೆ, ಸುವಾಸನೆ, ವಾಸನೆ ಅಂತ ಹೇಳ್ಬೇಕಾದ್ರೆ ಎಲ್ಲದಕ್ಕೂ ವಾಸನೆ ಅಂತ ಹೇಳಿದ್ರೆ ಏನೋ ಒಂಥರ ಅನ್ಸುತ್ತೆ, ಅದು ಅಷ್ಟು ಚೆನ್ನಾಗಿಲ್ಲ ವರ್ಡು ಅಂತ ಹೇಳಿ. ಪರಿಮಳ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಅದು ಒಬ್ಬೊಬ್ಬರ ವ್ಯಕ್ತಿ ವೈಯಕ್ತಿಕವಾಗಿ. ಹೂವಿನ ವಾಸನೆ ಅನ್ನೋದಕ್ಕಿಂತ ಹೂವಿನ ಪರಿಮಳ, ಹೂವಿನ ಸುಗಂಧ, ಹೂವಿನ ಗಂಧ ಅಂತ ಹೇಳಿದ್ರೆ ಚೆನ್ನಾಗಿರತ್ತೆ. ಆಯ್ತಾ? ಹೂ ಬೇಕೇ ಪರಿಮಳದ ಸ್ಮೆಲ್ಲು, ಹೂ ಬೇಕೇ ಸ್ಮೆಲ್ಲಿನದ ಸ್ಮೆಲ್ ಇಹುದ ಅಂತ ಹೇಳ್ಬೇಕಾ ಈಗ? <laughs> Bad smell.